ಆಲ್ರೆಡಿ ಇವೆಲ್ಲ ಬ್ಲಾಕ್ಸ್ಗಳನ್ನ ತಗೊಂಬಂದು ಇಟ್ಟಿದ್ದಾರೆ. ಇದು ನೋಡಿ, ಇದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ತೀರ್ಥಹಳ್ಳಿ ಪಟ್ಟಣದ ಹತ್ತಿರ ಇರುವಂತಹ ಭಾರತೀಪುರ ಕ್ರಾಸ್ ಇದು. ಇದ್ರ ಕಾಮಗಾರಿ ಒಂದು ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೀತಾ ಇರುವಂಥದ್ದು. ಅಂದರೆ ದೊಡ್ಡ ದೊಡ್ಡ ಇದನ್ನ ಬಿಡಿಸ್ಬಿಟ್ಟಿದ್ದಾರೆ, ಮರಗಳದ್ದು ಬುಡಗಳನ್ನೆಲ್ಲ ಬಿಡಿಸ್ಬಿಟ್ಟಿದ್ದಾರೆ. ಇದು ಈ ಮಳೆಗಾಲಕ್ಕೆ ಉಳಿಯುತ್ತಾ ಅನ್ನೋದು ಕ್ವಶನ್. ಬೇಕಾ ಹೆಂಗೆ ತೆಗ್ದಿದ್ದಾರೆ ನೋಡಿ. ಇದು ರಿಟೈನಿಂಗ್ ವಾಲ್ ಈ ಸರಿ ಹಾಕ್ಬೇಕು. ಮೇಲ್ಗಡೆ ನೋಡಿದೆ ಮರಗಳದ್ದೆಲ್ಲ ಯಾವ ಥರ ಬುಡಗಳನ್ನ ಬಿಡಿಸ್ಕೊಂಡಿದ್ದಾರೆ. ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಂತೂ ಮೋಸ್ಟ್ಲಿ ಅದು ಸ್ಟ್ರೈಟ್ ರೋಡ್ ಮಾಡ್ತಾರೆ ಅನ್ಸುತ್ತೆ ಇಲ್ಲಿ. ಸ್ಟ್ರೈಟ್ ನೋಡಿ, ಅಲ್ಲಿ ಮರಗಳನ್ನ ಕೀಳೋತ ಪ್ರಯತ್ನ ಪಡ್ತಿದ್ದಾರೆ ನೋಡಿ. ಇಲ್ಲೆಲ್ಲ ಮೇಲ್ಗಡೆ ಅಷ್ಟು ತೆಗೆದಿದ್ದಾರೆ. ಇದು ಇದು ಹೆಂಗೆ ಬದುಕುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಇದು ಈ ಸರಿ ಈ ಹೈವೇ ಪ್ರಾಜೆಕ್ಟ್ಗಳಿದೆಯಲ್ಲ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ವಿವೇಚನಾರಹಿತವಾದಂತಹ ಒಂದು ಪ್ರಾಜೆಕ್ಟ್ಗಳಾಗಿರುತ್ತೆ. ಈ ಥರ ಮರಗಳನ್ನ ನಿಮ್ಮಲ್ಲಿ ನೋಡ್ಬೋದು. ಈ ಥರ ಎಲ್ಲ ಮರಗಳನ್ನ ತುದೀಗಿದಾವೆ ನೋಡಿ ಈ ಮರಗಳೆಲ್ಲ. ಇವೆಲ್ಲ ಬ ಉಳಿತವೆ ಅಂತ ನನಗೇನು ಅನ್ಸಲ್ಲ ಇದು ಮರಗಳದೆಲ್ಲ. ಇದು ಇದಿಷ್ಟು ಕೂಡ ಇವೆಲ್ಲ ಬುಡಮೇಲೆ ಆಗೋದೆ ಈ ಸರಿ. ಇದು ಮಳೆಗಾಲ ತುಂಬ ಚೆನ್ನಾಗ್ತಿಲ್ಲ. ಇವ್ರು ಲಕ್ಕಿಲಿ ಏನಾಗಿದೆ ಗೊತ್ತಾ, ಇವರ ಡೆವಲಪ್ಮೆಂಟು ಪ್ರಾಜೆಕ್ಟ್ಗಳಿಂದ ಇದು ಈ ಒಂದು ಹತ್ತು ವರ್ಷದಿಂದ ಹಾಳು ಮಾಡಿರೋದ್ರಿಂದ ಇಲ್ಲಿ ಮಳೆನೂ ಸರಿ ಆಗ್ತಾ ಇಲ್ಲ. ಇದು ಹಂಗಾಗಿ ಬದುಕಿದ್ದಾರೆ ಇವರು. ಈಗ ಒಂದು ಆ ಐದಾರು ವರ್ಷಗಳ ಹಿಂದೆನೂ ಕೂಡ ಒಳ್ಳೆ ಮಳೆ ಬರ್ತಿತ್ತು. ಆ ಥರದ ಮಳೆ ಹೊಡೆದಿದ್ರೆ ಇವತ್ತು ಇದೆಲ್ಲ ಇದು ಯಾವ ಲೆಕ್ಕನೂ ಅಲ್ಲ. ಇದು ಇದೆಲ್ಲ ನೋಡಿ, ಇದು ಮರ, ಆ ಮರ ಬುಡ ನೋಡಿ. ಮಜಾ ಅಂದ್ರೆ ನೋಡಿ, ಇದು ಮೇಲ್ಗಡೆಯಿಂದ ಇಳಿಸಿದ್ದಾರೆ. ಇದು ಈ ಮೇಲ್ಗಡೆ ವಿವೇಚನಾರಹಿತವಾಗಿ ಆಗುವಂತ ಕಾಮಗಾರಿ ಬೇರೆ ಕಡೆ ಎಲ್ಲೂ ಆಗಲ್ಲ. ಇದು ನೀವು ಹೇಳಿದ್ರೆ ಇದು ಡೆವಲಪ್ಮೆಂಟ್ ಅಂತ ಇಲ್ಲಿನ ಜನ ಕೇಳ್ತಾರೆ, ಏ ಚೆನ್ನಾಗ್ ಬೇಕು ನಮಗೆ ರಸ್ತೆ ಅಂತ ಹೇಳಿ. ಅವನು ಅಚ್ಚರಿಯಿಂದ ನೋಡ್ತಾ ಹೋಗ್ತಾ ಇದ್ದಾನೆ, ಮೇಲ್ಗಡೆ ಮೇಲ್ಗಡೆ ಇದೆಯಲ್ಲ ಮರ ಅಂತ. ಅವನು ಹೋಗೋ ಹಾದಿಯಲ್ಲಿ ಅಚ್ಚರಿಯಿಂದ ನೋಡ್ತೀನಿ, ಇಲ್ಲಿ ಮೇಲ್ಗಡೆ ಎಲ್ಲ ಮರಗಳು ಹಿಂಗಿದೆಯಲ್ಲ ಅಂತ. ನೋಡಿ ಎಷ್ಟು ಹತ್ರಕ್ಕೆ ತೆಗೆದ್ಬಿಟ್ಟು ಹೊಡೆದಿದ್ದಾರೆ ಮೇಲ್ಗಡೆ. ಎಲ್ಲರೂ ಕೂಡ ಅಚ್ಚರಿಯಿಂದ ನೋಡ್ತಿದ್ದಾರೆ ಇದು, ಏನು ಮೇಲ್ಗಡೆ ಈ ತರ ಮರಗಳನ್ನ ಬಿಟ್ಟಿಯಾರಲ್ಲ ಅಂತ. ಎಲ್ಲರಿಗೂ ಈ ಒಂಥರ ಇದು ನೋಡಿ, ಎಲ್ಲ ಆರಾಮಾಗಿ ಇದು ಹಳೆ ರೋಡ್, ಇದು ಹೆಂಗೋ ಇತ್ತು. ಇದು ಸ್ಟ್ರೈಟ್ ಮಾಡೋಕೆ ಹೊರಟಿದ್ದಾರೆ. ಸ್ಟ್ರೈಟ್ ಮಾಡೋಕೆ ಹೋಗ್ಬೇಕು ಹೋಗ್ಬೇಕಾದ್ರೆ ಇದು ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಒಂದು ಗೈಡ್ಲೈನ್ಸ್ ಪ್ರಕಾರ ಈ ಥರ ಸ್ಟ್ರೈಟ್ ಮಾಡಿ ಮಾಡ್ ಮಾಡ್ತಿದ್ದಾರೆ. ಇದನ್ನ ಸ್ಟ್ರೈಟ್ ಮಾಡಿ ಅಂದರೆ ಇದನ್ನೊಂದು ಆ, ಈ ಥರ ಮೇಲ್ ಸೇತುವೆ ಥರ ಮೇಲ್ ಸೇತುವೆಯನ್ನು ಮಾಡಿಬಿಟ್ಟು ಆ ಕಡೆ ಅಲ್ಲೆಲ್ಲ ಗುಡ್ಡಗಳನ್ನೆಲ್ಲ ಕೊರೆದ್ಬಿಟ್ಟು ಏನೋ ಮಾಡ್ತಿದ್ದಾರೆ. ಇದು ಮಲೆನಾಡಲ್ಲಿ ಇಂಥ ಪ್ರಾಜೆಕ್ಟ್ಗಳು ಇಟ್ಕೊಂಬಾರ್ದು. ಇದೆಲ್ಲ ನಿಮಗೇನು ಗೊತ್ತಾ, ಸಿಟಿಯಲ್ಲಿ ಅಣ್ಣ, ಏನಣ್ಣ ಸಿಟಿಯಲ್ಲಿ ಇರುವಂಥ ಪ್ರಾಜೆಕ್ಟ್ಗಳು ಇವೆಲ್ಲ. ಇವುಗಳನ್ನೆಲ್ಲ ನೀವು ಮಲೆನಾಡಲ್ಲಿ ತಂದ್ರೆ ಈ ಜನ ತುಂಬಾ ಜನ ಮಲೆನಾಡು ನೋಡ್ಬೇಕು ಅಂತ ಬರ್ತಾರೆ. ಇಲ್ಲೂ ಕೂಡ ಇದೇ ತರ ಕಾಂಕ್ರೀಟ್ ಮಾಡಿ ಈ ತರ ಹೈವೇಗಳು ಮಾಡಿದ್ರೆ ಅಲ್ವಾ, ಮಲೆನಾಡು ರಸ್ತೆಗಳು ಹೆಂಗಿರ್ತವೆ ರಸ್ತೆಗಳು. ಇವ್ರು ನೋಡಿ, ಇವ್ರು ಮಾಡ್ತಿದ್ದಾರೆ, ಇವರು ಡೆವಲಪ್ಮೆಂಟಿನ ಹರಿ ಹರಿಕಾರರು. <laughs> ಆ, ಏ- ಏ- ಎಲ್ಲ ಅಭಿವೃದ್ಧಿ ಕಾರ್ಯಗಳು.